Thank you three members watching. Keep message, like ಕೊಡಿ ಹಾಗೆ. ಇನ್ನೂ ಇಲ್ಲ. ಇವಾಗೆಲ್ಲ ವಿಡಿಯೋಸ್ ಚೆನ್ನಾಗಿ ಬರ್ತಾ ಇದೆ, ವ್ಯೂಸ್ ಇದೆ ಅಲ್ವಾ, ಆಗುತ್ತೆ. ವಿಡಿಯೋ ಡೈಲಿ ಹಾಕೋಕ್ಕಾಗ್ತಾಯಿಲ್ಲ. ಹಾಂ, ಟೈಮ್ ಬೇಕು. ಬಟ್ ಹಾಕಿದ ವಿಡಿಯೋ ಚೆನ್ನಾಗಿದೆ, ವ್ಯೂಸ್ ಎಲ್ಲ ಬರ್ತಾ ಇದೆ. ಇವಾಗ ಚೆನ್ನಾಗಿ ವಿಡಿಯೋಸ್ ಹಾಕ್ತಾಯಿದ್ರಿ ಈಗೀಗ ವ್ಯೂಸು ಬರ್ತಾಯಿದೆ. ಕ ಒಂದು ಸ್ವಲ್ಪ ಹಾಕಿ ಆದಷ್ಟು ಟೈಮ್ ಮಾಡಿಕೊಂಡು, ಇಲ್ಲ ಮತ್ತು ಗ್ಯಾಪ್ ಕೊಟ್ಟರೆ ಲೆಸ್ ಆಗಿಬಿಡುತ್ತೆ. ಹಾಂ, ಅದೇ ಇವಾಗ ಪರವಾಗಿಲ್ಲ ಬರ್ತಾಯಿದೆ. ಇದೇ ಟೈಮಲ್ಲೇ ಹಾಕ್ತಾ ಇರಬೇಕು ವಿಡಿಯೋಸ್. ಮೆಸೇಜ್ ಮಾಡಿ. ಇನ್ನು ಯಾರಿದ್ದೀರಾ ಲೈಕ್ ಕೊಡಿ ಹಾಗೆ. ಇನ್ನೂ ಇಲ್ಲ, ಪೇಮೆಂಟ್ ಆಗೋದು ತುಂಬ ದಿನ ಬೇಕು ಬಿಡಿ, ವ್ಯೂಸೇ ಇಲ್ಲ. ಒಂದು ಮೂವತ್ತು ಐವತ್ತು ಮತ್ತೆ ಡೌನ್ ಆಗಿಬಿಟ್ಟಿದೆ ಯಾಕೋ. ನನಗೂ ಡೈಲಿ ಹಾಕೋಕೆ ಆಗ್ತಿಲ್ಲ, ಆದ್ರೂ ವ್ಯೂಸ್ ಇಲ್ಲ ಹಾಕಿದ್ರು. ಡಾಲರ್ ಇವಾಗ ಅರ್ಧ ಆಗಿದೆ, ಮತ್ತೇನು ಏರ್ತಾನೆ ಇಲ್ಲ. ಅರ್ಧದ ಮೇಲೆ ಸ್ವಲ್ಪ ಆಗಿದೆ ಅಷ್ಟೆ, ಸಿಕ್ಸ್ಟಿ ಮೇಲೆ. ಡಾಲರ್ ನನಗೂ ಅದು ಗೊತ್ತಿಲ್ಲ, ಆಗುತ್ತೆ ಅಂತಾರೆ ಕೆಲವೊಬ್ಬರು. ನಂದು ತುಂಬ ದಿನ ಆಯಿತು, ಏನು ಗೊತ್ತಾಗ್ತಾ ಇರಲಿಲ್ಲ ಏರುತ್ತೋ ಬಿಡುತ್ತೋ. ಇವಾಗ ಇವಾಗ ಜಾಸ್ತಿ ನೋಡ್ತಿರ್ತೇನಲ್ಲ, ಅದು ವ್ಯೂಸು ಕಡಿಮೆ ಇದೆ. ಡೌನ್ ಏನು ಆಗಲ್ಲ, ಬಟ್ ಆಗುತ್ತೆ ಅಂತಾರೆ ಕೆಲವೊಬ್ಬರು, ಗೊತ್ತಿಲ್ಲ ಅದ್ರ ಬಗ್ಗೆ. ನಂದು ಸ್ವಲ್ಪ ದಿನ ನಂಗೆ ಅಷ್ಟು ಕ ಗೊತ್ತಾಗಿಲ್ಲ, ಕನ್ಫ್ಯೂಸ್ ಇತ್ತು, ಏನಂತ ಗೊತ್ತಿಲ್ಲ. ಇವಾಗ ನೋಡ್ತಿದ್ದೀನಲ್ವ, ಡೌನ್ ಏನಿಲ್ಲ, ಆ್ಯಡ್ ಆಗ್ತಾ ಇದೆ.
ಏನೂ ಇಲ್ಲ ಬ್ರದರ್, ವ್ಯೂಸೇ ಇಲ್ಲ. ಅದಕ್ಕಷ್ಟು ಇದು ಮಾಡ್ತಿಲ್ಲ. ವಿಡಿಯೋ ಹಾಕಬೇಕು, ಸುಮ್ಮನೆ ಹಾಕಿ ಕೈ ಬಿಡ್ತೀನಿ. ಅದರಲ್ಲಿ ಏನೂ ಇದು ಮಾಡಲ್ಲ, ಎಷ್ಟಾದರೂ ಬರಲಿ. ಇದನ್ನೇ ಚೆನ್ನಾಗಿ ಗ್ರೋತ್ ಆಗಲಿ ಅಂತ ನಾನು ಆಸೆ. ಅರ್ಧ ಆಗಿದೆಯಲ್ಲ, ಇನ್ನೂ ಸ್ವಲ್ಪ ಮಾಡ್ಕೊಂಡು ಒಂದು ಸರಿ ಆದರೂ ಪೇಮೆಂಟ್ ತಗೊಳ್ಳೋಣ ಅಂತ. ಅದೇನಾಗುತ್ತೋ. ವಿಡಿಯೋ ಹಾಕ್ಕೊಂಡು ಹಾಕ್ಕೊತ ಇರ್ಬೇಕು ಅದಕ್ಕೂ, ಬಟ್ ವಾರಕ್ಕೊಂದು ಎರಡು ಹಾಕ್ತೀನಿ. ಟೈಮ್ ಸಾಕಾಗಲ್ಲ ಎಡಿಟಿಂಗು ಅದು ಇದು ಅಂದ್ಕೊಂಡು. ಲೈವ್ ಕಡಿಮೆ ಮಾಡಿ ನೋಡಿ, ವ್ಯೂಸ್ ಜಾಸ್ತಿ ಆಗ್ಬೋದು. ಇಲ್ಲ, ಅದರಲ್ಲಿ ಲೈವ್ ಮಾಡಲ್ಲಲ್ವ ಅವಾಗ. ಅದು ಮಾಡಿದ್ರು ಇಷ್ಟೊತ್ತಿಗೆ ಮಾಡ್ತೀನಿ. ಅದು ಕಾಲು ಗಂಟೆ ಎಲ್ಲ ಯಾರಾದರೂ ಇದ್ದರೆ ಒಂದು ಹಾಗೆ ಕಂಟಿನ್ಯೂ ಒನ್ ಅವರ್ ಒಳಗಡೆನೇ ಇರುತ್ತೆ ಅಷ್ಟೇ. ಇವಾಗೇನು ಜಾಸ್ತಿ ಲೈವ್ ಇಲ್ಲ. ಮಾಡಿದ್ರೆ ಇದರಲ್ಲಿ ಮಾಡ್ತೀನಿ, ಅದರಲ್ಲಿ ಅಂತೂ ಇಲ್ಲೇ ಇಲ್ಲ. ಅದು ನೆಟ್ ಇರುತ್ತಲ್ವ, ಹಾಗಾಗಿ ಮಾಡೋದು. ನೆಟ್ ಇಲ್ಲ ಅಂದರೆ ಅದು ಇಲ್ಲ. ನೋಡಬೇಕು. ಏನು.